ಬಂಧುಗಳೇ ನಮಸ್ಕಾರ. ನೀವು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ. ಹೊಸದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಿರೋರು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆ್ಯಂಡ್ ಕಾಣಿಸ್ತಿರೋ ನಂಬರ್ಗೆ ನೀವು ಈ ಥರ ನಿಮಗೆ ಒಂದು ಕಾಂಪೌಂಡ್ ಆಗಿರ್ಬೋದು ಅಥವಾ ಇದರಲ್ಲಿ ಒಂದು ಒಂದು ಶೆಡ್ ಆಗಿರ್ಬೋದು, ಮನೆ ನಿರ್ಮಾಣ ಆಗಿರ್ಬೋದು, ಇನ್ನೂ ಹಲವಾರು ಹೊಸ ಮನೆಗೆ ಒಂದು ಹೊಸ ರೀತಿಯ ಒಂದು ಕಾಂಪೌಂಡ್ ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಈ ಥರ ಯಾವುದೇ ರೀತಿ ಕೆಲಸಗಳಿಗೆ ಈ ಮೇಲೆ ಕಾಣ್ತಿರೋಂಥ ನಂಬರ್ಗೆ ನೀವು ಕರೆ ಮಾಡ್ಬೋದು. ಸೊ ನಮ್ಮದು ದಾವಣಗೆರೆ ಜಿಲ್ಲೆ. ಸೊ ಮೊದಲಿಗೆ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಿ ಎಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಸೊ ಹೆಚ್ಚೆಚ್ಚು ಸಬ್ಸ್ಕ್ರೈಬರ್ ಹೊಸದಾಗಿ ಎರಡು ಸಾವಿರ ಎರಡೂವರೆ ಸಾವಿರ ಸಬ್ಸ್ಕ್ರೈಬರ್ ರೀಚ್ ಆಗ್ತಾ ಇದ್ದಾರೆ. ಆ್ಯಂಡ್ ನಾನು ಫಸ್ಟು ಕಂಪ್ಲೀಟಾಗಿ ನಿಮಗೆ ಒಂದು ಮಾಹಿತಿನ ನಾನು ಹೇಳ್ಬಿಡ್ತೀನಿ. ಸೊ ಇದು ನೂರ ಇಪ್ಪತ್ತಡಿ ಉದ್ದ ಬಂದಿರುವಂಥ ಕಾಂಪೌಂಡು. ಟೋಟಲಾಗಿ ನಾನು ಎಡಕ್ಕೆ ಹಾಗೂ ಬಲಕ್ಕೆ ಹಾಗೆ ಮುಂದೆ ಮಾಡಿರುವಂಥ ವರ್ಕು ಟೋಟಲಾಗಿ ಇದು ನೂರ ಇಪ್ಪತ್ತಡಿ ಉದ್ದ ಬಂದಿದೆ. ಹಾಗೆ ಎತ್ತರ ಬಂದು ಹತ್ತಡಿ ಹತ್ತಡಿ ಹೈಟ್ ಸಿಗುವಂಥದ್ದು. ಸೊ ಇದು ಇಷ್ಟು ಕೂಡ ಇದು ನಾವಿಲ್ಲಿ ವರ್ಕ್ ಮಾಡಿರುವಂಥದ್ದು. ಟೋಟಲಾಗಿ ಸಾವಿರದ ಇನ್ನೂರ ಇಪ್ಪತ್ತಡಿ ಆಗಿರುವಂಥ ವರ್ಕ್ ಇದು. ಸೊ ಇದು ಯಾವುದೇ ಥರ ಮನೆ ಅಲ್ಲ, ಅದೇ ಯಾವುದೇ ಥರ ಶೆಡ್ ಅಲ್ಲ. ಸೊ ಇದು ಒಂದು ಅಡಕೆ ಗೋಡನ್ ಮುಂದ್ಗಡೆ, ಸೊ ಎಡಗಡೆ ಮತ್ತು ಬಲಗಡೆ ಸೊ ವೆಹಿಕಲ್ಗಳು ಬಂದು ಹೊರಗಡೆ ಹೋಗಲಿಕ್ಕೆ ಇಲ್ಲಿ ಲೋಡಿಂಗ್ಗೆ ಮತ್ತು ಅನ್ಲೋಡಿಂಗ್ಗೆ ಮಾಡುವಂಥ ಒಂದು ಪಾಯಿಂಟ್ ಆಗಿರೋದ್ರಿಂದ ಸೊ ಇದು ಹತ್ತಡಿ ಹೈಟ್ನ ನಾವು ಮಾಡಲೇಬೇಕಾಯಿತು. ಅದೊಂದು ಶೆಡ್ ಅಂತ ನಾವು ಇದನ್ನು ಹೇಳ್ಬೋದು, ಕರಿಬೋದು. ಸೊ ಇದು ಕೋ ಟೋಟಲಾಗಿ ಸಾವಿರದ ಇನ್ನೂರ ಇಪ್ಪತ್ತಡಿವರೆಗೂ ಬಂದಿದೆ. ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು ಎಷ್ಟಾಗಿದೆ ಅಂತೇಳಿ. ಇದು ನಮ್ಮ ಜಿಲ್ಲೆಯಲ್ಲೇ ಮಾಡಿರುವಂಥ ವರ್ಕು. ಸೊ ಇದೇ ಥರ ಇವಾಗ ಮಳೆ ಬರ್ತಾ ಇದೆ. ಸೊ ಮಳೆ ಬರ್ದಿರೋ ಕಾರಣ ಸ್ವಲ್ಪ ವರ್ಕ್ಗಳು ಕೂಡ ಕಮ್ಮಿ ಇದೆ. ಸೊ ಮಳೆ ಯಾವಾಗ ನಿಂತ್ಕೊಳ್ಳುತ್ತೆ ಆವಾಗ ಸ್ವಲ್ಪ ವರ್ಕ್ಗಳು ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಡೈಲಿ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಎರಡು ದಿನ ಮೂರು ದಿನಕ್ಕೊಂದ್ಸಲ ನಾನು ವೀಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇನ್ನೂ ನಂದು ಇನ್ನೊಂದು ಚಾನಲ್ ಬರುತ್ತೆ, ಅದು ವ್ಲಾಗ್ ಚಾನಲ್ಲು. ಅದು ಕೂಡ ನಿಮ್ಮಲ್ಲಿ ನಾನು ಆದಷ್ಟು ಬೇಗ ನಾನು ಅದ್ರ ಮುಂದೆ ಬರ್ತೀನಿ. ಸೊ ವಿಷಯಕ್ಕೆ ಬಂದುಬಿಡೋಣ. ಸೊ ಇದು ಟೋಟಲಾಗಿ ಸಾವಿರದ ಇನ್ನೂರು ಅಡಿ ಆಗುವಂಥದ್ದು, ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ಬಿಲ್ ಆಗಿರುವಂಥದ್ದು. ಈಗ ನಾವು ಪರ್ ಸ್ಕ್ವೇರ್ ಫೀಟು ನೂರ ಇಪ್ಪತ್ತು ರೂಪಾಯಿ ಮಾಡ್ತಾಯಿದ್ದೀವಿ. ಅದು ಓನ್ಲಿ ಸ್ಲ್ಯಾಬು ಮತ್ತು ಫಿಕ್ಸಿಂಗು ಮೆಟೀರಿಯೆಲ್ಲ ನಾವು ಮಾಡ್ತೀವಿ. ಸೊ ನಾವೇ ಬಂದು ನಾವು ಫಿಕ್ಸ್ ಮಾಡಿಕೊಡೋಕ್ಕೆ ನಾವು ನೂ ವಿತಿನ್ ನಮ್ಮ ಜಾಗದಿಂದ, ಅಂದರೆ ನಮ್ಮ ಜಿಲ್ಲೆಯಿಂದ ನೂರು ಕಿಲೋಮೀಟ್ರ್ ಒಳಗಡೆ ಅಂತರದಲ್ಲಿ ನಾವು ನೂರು ಕಿಲೋಮೀಟ್ರ್ ಅಂತರದಲ್ಲಿ ಮಾತ್ರ ಈ ಒಂದು ಚಾರ್ಜನ್ನು ಮಾಡ್ತಾಯಿದ್ದೀವಿ. ಸೊ ನೂರು ಕಿಲೋಮೀಟ್ರ್ ಅಂತರ ಆದ ನಂತರ ಸೊ ನಾವು ಎಕ್ಸ್ಟ್ರಾ ಟ್ರಾನ್ಸ್ಪೋರ್ಟ್ ಚಾರ್ಜನ್ನು ನಾವು ಅಲ್ಲಿ ಆ್ಯಡ್ ಮಾಡ್ತಾ ಕೊಡ್ತಾ ಇರ್ತೀವಿ. ಸೊ ಇದೆಲ್ಲ ಹೆಚ್ಚಾಗಿ ಇವಾಗ ಕೆಲವೊಂದು ಮನೆಗಳನ್ನ ನಾವು ನಿರ್ಮಾಣ ಮಾಡಿರುವಂಥದ್ದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಹಾಗೆ ಸಕ್ಸಸ್ ಕೂಡ ಆಗಿದೆ. ಯಾವುದೇ ಥರ ಮಳೆ ಬಂದರೂ ಕೂಡ, ಇವಾಗ ಮಳೆ ಬರ್ತಾಯಿದೆ, ಮಳೆ ಬಂದರೂ ಕೂಡ ಯಾವುದೇ ಥರ ಲೀಕೇಜ್ ಆಗಲಿ ಅಥವಾ ಸೋರೋದಾಗಲಿ ಅಥವಾ ಮೇಲ್ಗಡೆಯಿಂದ ನಾವು ಏನು ನಾವು ಗ್ಯಾಪ್ಗಳ ಕೊಟ್ಟರೆ ಅಲ್ಲಿ ಯಾವುದೇ ಥರ ಸಮಸ್ಯೆಗಳು ಯಾವುದೂ ಬಂದಿಲ್ಲ. ಕಂಪ್ಲೀಟಾಗಿ ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಸೊ ತಾವು ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆದಮೇಲೆ ನಾನು ಫಸ್ಟಿಗೆ ಒಂದು ವರ್ಕ್ ಯಾವ ಥರ ಇರುತ್ತೆ, ಹಾಗೆ ಕಂಪ್ಲೀಟ್ ಆದಮೇಲೆ ಕೂಡ ಯಾವುದೇ ಒಂದು ವರ್ಕ್ ಇರುತ್ತೆ, ಅದೇ ಥರ ವರ್ಕ್ನ ನಾನಿಲ್ಲಿ ತೋರ್ಸೋಕ್ಕೆ ರಿಯಾಲಿಟಿಯಾಗಿ ನಾನು ನಿಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತೀನಿ. ಸೊ ಹೀಗಾಗಿ ಮೆಟೀರಿಯಲ್ ಕೂಡ ನಮ್ಮಲ್ಲೇ ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿರೋದ್ರಿಂದ ಸೊ ನಮಗೆ ಇಲ್ಲಿ ತೋರ್ಸೋದಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಸೊ ಹಾಗಾಗಿ ಸೊ ಇಲ್ಲಿ ನಿಮ್ಗೆ ಹೈಟ್ ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ಬೋದು ನೀವು ಅಂತ, ಇಲ್ಲಿ ಒಂದು ಅಡಿಗೆ ನಾವು ಒಂದು ಪ್ಲೇಟನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮಗೆ ಎಣಿಕೆ ಮಾಡ್ಕೋಬೋದು. ಹತ್ತಡಿ ಹೈಟನ್ನು ಸಿಗುವಂಥ ಪ್ಲೇಟು, ಹನ್ನೆರಡು ಅಡಿ ಕಂಬ ಸಿಗುವಂಥದ್ದು. ಸೊ ಹೊರಗಡೆ ಫಿನಿಶಿಂಗ್ ಬೇಕಂದರೆ ಹೊರಗಡೆ ಬರುತ್ತೆ, ನಿಮಗೆ ಡಿಸೈನ್ಸ್ ಬೇಕಂದರೆ ಡಿಸೈನ್ಸ್ ಫಿನಿಶಿಂಗ್ ಸಿಗುತ್ತೆ. ಹಾಗೆ ನಮ್ಮಲ್ಲಿ ಏಳರಿಂದ ಎಂಟು ಡಿಸೈನ್ಗಳು ಕೂಡ ಅವೈಲಬಲ್ ಇದ್ದೇ ಇರುತ್ತೆ. ಸೊ ಹೊಸದಾಗಿ ಚಾನಲ್ ನೋಡ್ತಿರೋರಿಗೆ ಒಂದಷ್ಟು ಗೊಂದಲ ಬೇಡ. ಯಾಕೆ ಅಂತ ಹೇಳಿದ್ರೆ ಇವಾಗ ನಿಮ್ಗೆ ಏನೇ ಒಂದು ಡೌಟ್ ಇದ್ದರೂ ಕೂಡ ನೀವು ಕರೆ ಮಾಡಿ ಕೇಳ್ಕೊಬೋದು. ಸೊ ಯಾವುದೇ ಥರ ಸಮಸ್ಯೆ ಇರೋದಿಲ್ಲ, ಇದು ಗ್ಯಾರಂಟಿಯಾಗಿ ಒಂದು ಮೂವತ್ತರಿಂದ ನಲವತ್ತು ವರ್ಷಗಳ ಕಾಲ ಆರಾಮಾಗಿ ಬರುತ್ತೆ. ಸೊ ತುಂಬ ಚೆನ್ನಾಗಿ ಹಾಗೆ ರಿಮೂವಬಲ್ ಅಂತಲೇ ಹೇಳ್ಬೋದು. ಸೊ ನಾವು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕೂಡ ಇದನ್ನು ಶಿಫ್ಟನ್ನು ಮಾಡ್ಕೊಳೋವಂಥದ್ದು. ಸೊ ಖಂಡಿತವಾಗಿ ಇದು ಕೂಡ ನಿಮಗೆ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಈ ಒಂದು ವಿಡಿಯೋ ಮುಖಾಂತರ ನಾನು ಬಯಸ್ತೀನಿ. ಸೊ ವಿಡಿಯೋ ಇಷ್ಟ ಇದ್ದರೆ ನೀವು ಸಬ್ಸ್ಕ್ರೈಬ್ ಮಾಡ್ಬೋದು, ಖಂಡಿತ ಹಾಗೆ ಲೈಕ್ ಮಾಡ್ಬೋದು ಮತ್ತು ಶೇರ್ ಮಾಡ್ಬೋದು. ಸೊ ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.